ಅಡಿಕೆ ಬೆಳೆಗಾರಿಕೆ ಸಂಪೂರ್ಣ ಮಾಹಿತಿ. ಅಡಿಕೆ ಅರಕ ಕೆಚ್ಚು ಕೃಷಿ ನಮ್ಮ ದೇಶದಲ್ಲಿ ಪ್ರಮುಖ ತೋಟಗಾರಿಕೆ ಬೆಳೆಗಳಲ್ಲಿ ಒಂದು. ದಕ್ಷಿಣ ಭಾರತದಲ್ಲಿ ಇದು ಆರ್ಥಿಕ ಮಹತ್ವವನ್ನು ಹೊಂದಿದ್ದು, ಹಲವು ಕುಟುಂಬಗಳ ಆದಾಯದ ಮೂಲವಾಗಿದೆ. ಅಡಿಕೆ ಬೆಳೆಯುವ ವಿಧಾನ, ಹವಾಮಾನ, ಮಣ್ಣು, ನಿರ್ವಹಣೆ ಮತ್ತು ಆದಾಯದ ಮಾಹಿತಿ ಇಲ್ಲಿದೆ. ಒಂದು. ಪರಿಚಯ. ಅಡಿಕೆ ಮರವು ಪಾಮ್ ಕುಟುಂಬಕ್ಕೆ ಸೇರಿದ್ದು, ಪ್ರಾಥಮಿಕವಾಗಿ ಚಪ್ಪಾಳೆ, ಬೀಜ ಉಪಯೋಗಕ್ಕಾಗಿ ಬೆಳೆದಿಡಲಾಗುತ್ತದೆ. ಇದನ್ನು ಸಾಂಪ್ರದಾಯಿಕವಾಗಿ ಮಾಂತ್ರಿಕ, ಔಷಧೀಯ ಮತ್ತು ಧಾರ್ಮಿಕ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಎರಡು. ಹವಾಮಾನ ಮತ್ತು ಭೂಪ್ರದೇಶ. ಅಡಿಕೆ ಬೆಳೆಗೆ ಸೂಕ್ತ ಹವಾಮಾನ. ಹವಾಮಾನ ಉಷ್ಣವಲಯ ಮತ್ತು ಉಪಉಷ್ಣವಲಯ. ತಾಪಮಾನ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್. ತೇವಾಂಶ ಎಪ್ಪತ್ತು ಶೇಕಡಾದಿಂದ ತೊಂಬತ್ತು ಶೇಕಡ. ವಾರ್ಷಿಕ ಮಳೆ ಒಂದು ಸಾವಿರದ ಐನೂರರಿಂದ ಮೂರು ಸಾವಿರ ಮಿಲಿಮೀಟರ್. ಸೂಕ್ತ ರಾಜ್ಯಗಳು ಕರ್ನಾಟಕ, ಕೇರಳ, ತಮಿಳುನಾಡು, ಅಸ್ಸಾಂ, ಒಡಿಶಾ, ಮಹಾರಾಷ್ಟ್ರ ಮತ್ತು ಪಶ್ಚಿಮ ಬಂಗಾಳ. ಮೂರು. ಮಣ್ಣು. ಅಡಿಕೆ ಬೆಳೆಗೆ ಉತ್ತಮ ಗುಣಮಟ್ಟದ ಮಣ್ಣು ಬೇಕಾಗುತ್ತದೆ. ಸೂಕ್ತ ಮಣ್ಣುಗಳು ಆಳವಾದ ಮರಳಾಶ್ರಿತ ಮಣ್ಣು, ಲೋಮ ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು. ಪಿಎಚ್ ಮೌಲ್ಯ ಐದು ಪಾಯಿಂಟ್ ಐದು ರಿಂದ ಆರು ಪಾಯಿಂಟ್ ಐದು. ಉತ್ತಮ ಒಳಚರಂಡಿ ವ್ಯವಸ್ಥೆ ಇರುವ ಮಣ್ಣು ಬೆಳೆಗೆ ಉತ್ತಮವಾಗಿದೆ. ನಾಲ್ಕು. ತಯಾರಿಕಾ ವಿಧಾನ. ನಾಲ್ಕು ಪಾಯಿಂಟ್ ಒಂದು ಜಮೀನಿನ ತಯಾರಿ. ನೆಲವನ್ನು ಒಣಗಿಸಿದ ಬಳಿಕ ಹುಲ್ಲು ಮತ್ತು ಕಸ ತೆಗೆದುಹಾಕಿ. ಗಿಡಮಟ್ಟದ ಸಂಡಾಸ ಮತ್ತು ಹಿಮ್ಮಣ ವ್ಯವಸ್ಥೆ ಮಾಡುವುದು. ಅರವತ್ತು, ಅರವತ್ತು, ಅರವತ್ತು ಸೆಂಟಿಮೀಟರ್ ಗಾತ್ರದ ಗುಂಡಿಗಳನ್ನು ತಯಾರಿಸಿ. ನಾಲ್ಕು ಪಾಯಿಂಟ್ ಎರಡು ಬಿತ್ತನೆ ಸಮಯ. ಹವಾಮಾನಕ್ಕೆ ಅನುಗುಣವಾಗಿ ಜೂನ್ ಜುಲೈ ಅಥವಾ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಬಿತ್ತನೆ ಮಾಡುವುದು. ನಾಲ್ಕು ಪಾಯಿಂಟ್ ಮೂರು ತಳಿಗಳ ಆಯ್ಕೆ. ಸಾಧಾರಣವಾಗಿ ನಮ್ಮ ದೇಶದಲ್ಲಿ ಹೀಗೆ ತಳಿಗಳನ್ನು ಬಳಸಲಾಗುತ್ತದೆ: ಶ್ರೀ ರಾಮನಗರ, ಶ್ರೀ ವಿಲಾಸ್, ಸೋಮನದೇವಿ, ಮೋಹಿತ್ನಗರ, ಹಳದಿ ಅಡಿಕೆ. ನಾಲ್ಕು ಪಾಯಿಂಟ್ ನಾಲ್ಕು ಗಿಡಗಳ ಅಂತರ. ಅಡಿಕೆ ಗಿಡಗಳನ್ನು ಎರಡು ಪಾಯಿಂಟ್ ಏಳು ಮೀಟರ್ ಬಾಯಿ ಎರಡು ಪಾಯಿಂಟ್ ಏಳು ಮೀಟರ್ ಅಂತರದಲ್ಲಿ ನೆಡಲಾಗುತ್ತದೆ. ಒಂದು ಎಕರೆ ಭೂಮಿಯಲ್ಲಿ ಸುಮಾರು ಐನೂರರಿಂದ ಆರುನೂರು ಗಿಡಗಳು ನೆಡಬಹುದು. ಐದು. ಪೋಷಕಾಂಶ ನಿರ್ವಹಣೆ. ಸಸ್ಯಾಂಶ ಗೊಬ್ಬರಗಳು, ಸಾವಯವ ಗೊಬ್ಬರಗಳು, ಗೊಬ್ಬರವಾಗಿಸದ ಹಸುಬಳಿ, ಕಬ್ಬಿನಗಡ್ಡೆ, ಕಾಂಪೋಸ್ಟ್, ಕೋಳಿಬಳಿ. ಆರು. ನೀರಾವರಿ ವ್ಯವಸ್ಥೆ. ಬೇಸಿಗೆ ಸಂದರ್ಭದಲ್ಲಿ ಎಂಟರಿಂದ ಹತ್ತು ದಿನಕ್ಕೊಮ್ಮೆ ನೀರಾವರಿ ಮಾಡಬೇಕು. ಮಳೆಗಾಲದ ಬಳಿಕ ಮೂರು ದಿನಕ್ಕೊಮ್ಮೆ ನೀರು ಹಾಕುವುದು ಉತ್ತಮ. ಏಳು. ಕೀಟ ಮತ್ತು ರೋಗ ನಿಯಂತ್ರಣ. ಸಾಮಾನ್ಯ ಕೀಟಗಳು, ಸಾಮಾನ್ಯ ರೋಗಗಳು. ಎಂಟು. ಕೊಯ್ಲು ಮತ್ತು ಸಂಸ್ಕರಣೆ. ಆರರಿಂದ ಏಳು ವರ್ಷಗಳ ನಂತರ ಅಡಿಕೆ ಮರವು ಫಲ ನೀಡುತ್ತದೆ. ಹಣ್ಣಿನ ಮೊಳಕೆಯನ್ನು ಕತ್ತರಿಸಿ ಹಣ್ಣನ್ನು ಒಣಗಿಸಿ ವಿಂಗಡಣೆ ಮಾಡಬೇಕು. ಒಂಬತ್ತು. ಇಳುವರಿ ಮತ್ತು ಆದಾಯ. ಒಂದು ಎಕರೆ ಭೂಮಿಯಿಂದ ಏಳುನೂರರಿಂದ ಒಂದು ಸಾವಿರ ಕಿಲೋಗ್ರಾಂ ಅಡಿಕೆ ಇಳುವರಿ ಸಿಗುತ್ತದೆ. ಪ್ರಸ್ತುತ ಮಾರುಕಟ್ಟೆ ದರದ ಪ್ರಕಾರ ಸುಮಾರು ಎರಡು ಲಕ್ಷ ರೂಪಾಯಿ ಮೈನಸ್ ನಾಲ್ಕು ಲಕ್ಷ ಭಾರತೀಯ ರೂಪಾಯಿ ಆದಾಯ ನಿರೀಕ್ಷಿಸಬಹುದು.
ಹತ್ತು. ಮಾರುಕಟ್ಟೆ ಮತ್ತು ಮಾರಾಟ. ಬೆಳೆಗಾರರು ನೇರವಾಗಿ ಅಡಿಕೆ ಮಂಡಿಗಳಲ್ಲಿ ಮಾರಾಟ ಮಾಡಬಹುದು. ಅಡಿಕೆ ಪ್ರಸಿದ್ಧ ಮಾರುಕಟ್ಟೆಗಳು: ಶ್ರವಣಬೆಳಗೊಳ, ಸಕ್ಕರೆಪಟ್ಟಣ, ಶಿವಮೊಗ್ಗ, ತೀರ್ಥಹಳ್ಳಿ. ಹನ್ನೊಂದು. ಇನಾಮಗಳು ಮತ್ತು ಸಬ್ಸಿಡಿಗಳು. ರಾಜ್ಯ ಕೃಷಿ ಇಲಾಖೆ ಮತ್ತು ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಯೋಜನೆಗಳು ದೊರೆಯುತ್ತವೆ. ಪಿಎಂಕೆಎಸ್ವೈ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಸಹಾಯ ದೊರೆಯುತ್ತದೆ. ಸಾರಾಂಶ: ಅಡಿಕೆ ಕೃಷಿ ರೈತರಿಗೆ ಉತ್ತಮ ಆದಾಯ ನೀಡುವ ಬೆಳೆಯಾಗಿದ್ದು, ಸರಿಯಾದ ನಿರ್ವಹಣೆ, ನೀರಾವರಿ ಮತ್ತು ರೋಗ ನಿಯಂತ್ರಣದಿಂದ ಹೆಚ್ಚಿನ ಲಾಭ ಗಳಿಸಬಹುದು. ಹವಾಮಾನಕ್ಕೆ ಅನುಗುಣವಾಗಿ ಬೆಳೆಯುವ ವಿಧಾನವನ್ನು ಅನುಸರಿಸಿದರೆ ಈ ಕೃಷಿ ಉಜ್ವಲ ಭವಿಷ್ಯವನ್ನು ಒದಗಿಸಬಹುದು. ಸಲಹೆ: ಒಂದು. ಸರ್ಕಾರದ ಸಹಾಯ ಯೋಜನೆಗಳ ಮಾಹಿತಿಯನ್ನು ಪಡೆದುಕೊಳ್ಳಿ. ಎರಡು. ಉತ್ತಮ ಗುಣಮಟ್ಟದ ಬೀಜ ಮತ್ತು ಗೊಬ್ಬರಗಳನ್ನು ಬಳಸಿ. ಮೂರು. ಹವಾಮಾನ ಬದಲಾವಣೆಗೆ ತಕ್ಕಂತೆ ನಿರ್ವಹಣಾ ಕ್ರಮ ಕೈಗೊಳ್ಳಿ. ಅಡಿಕೆ ಬೆಳೆಸೋಣ, ಆರ್ಥಿಕವಾಗಿ ಸದೃಢವಾಗೋಣ. ಅಡಿಕೆ ಬೆಳೆ ಸಂಪೂರ್ಣ ಮಾಹಿತಿ. ಪೂರ್ಣ ಮಾಹಿತಿಯ ಸಗಟು ಮಾರ್ಗದರ್ಶಿ. ಒಂದು. ಅಡಿಕೆ ಬೆಳೆ ಪರಿಚಯ. ಅಡಿಕೆ ಅರಕ ಕೆಟ್ಟು ಪಾಮ್ ತಳಿಗೆ ಸೇರಿದ ಪಣಸ ಜಾತಿಯ ಸಸ್ಯವಾಗಿದೆ. ಇದನ್ನು ಸಾಂಪ್ರದಾಯಿಕವಾಗಿ ಧಾರ್ಮಿಕ, ಔಷಧೀಯ ಹಾಗೂ ವೈದಿಕ ಉಪಯೋಗಗಳಿಗೆ ಬಳಸಲಾಗುತ್ತದೆ. ಕರ್ನಾಟಕ, ಕೇರಳ, ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳ ದೇಶದ ಪ್ರಮುಖ ಅಡಿಕೆ ಉತ್ಪಾದಕ ರಾಜ್ಯಗಳಾಗಿವೆ. ಎರಡು. ಹವಾಮಾನ ಮತ್ತು ಭೂಪ್ರದೇಶ. ಎರಡು ಪಾಯಿಂಟ್ ಒಂದು ಸೂಕ್ತ ಹವಾಮಾನ. ಉಷ್ಣವಲಯ ಮತ್ತು ಉಪ ಉಷ್ಣವಲಯ ಹವಾಮಾನ ಬೇಕಾಗುತ್ತದೆ. ತಾಪಮಾನ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್. ತೇವಾಂಶ ಎಪ್ಪತ್ತು ಶೇಕಡಾದಿಂದ ತೊಂಬತ್ತು ಶೇಕಡಾ. ಮಳೆಪಾತ ಒಂದು ಸಾವಿರದ ಐನೂರು ಮಿಲಿಮೀಟರ್ನಿಂದ ಮೂರು ಸಾವಿರದ ಐನೂರು ಮಿಲಿಮೀಟರ್. ಸಮುದ್ರ ಮಟ್ಟದಿಂದ ಆರುನೂರು ಮೀಟರ್ ಕೆಳಗಿರುವ ಪ್ರದೇಶಗಳಿಗೆ ಉತ್ತಮ. ಎರಡು ಪಾಯಿಂಟ್ ಎರಡು ಸೂಕ್ತ ರಾಜ್ಯಗಳು: ಕರ್ನಾಟಕ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಅಸ್ಸಾಂ, ಒಡಿಶಾ. ಮೂರು. ಮಣ್ಣು ಮತ್ತು ಜಮೀನು ತಯಾರಿ. ಮೂರು ಪಾಯಿಂಟ್ ಒಂದು ಮಣ್ಣು. ಆಳವಾದ, ಒಳಚರಂಡಿ ವ್ಯವಸ್ಥೆ ಹೊಂದಿದ ಮಣ್ಣು ಅಗತ್ಯ. ಲೋಮಮಿಶ್ರಿತ ಮಣ್ಣು, ಮರಳಾಶ್ರಿತ ಮಣ್ಣು ಅಥವಾ ಕೆಂಪು ಮಣ್ಣು ಸೂಕ್ತ. ಪಿಎಚ್ ಮಟ್ಟ ಐದು ಪಾಯಿಂಟ್ ಐದು ರಿಂದ ಆರು ಪಾಯಿಂಟ್ ಐದು. ಚೂಪಾದ ಒಳಚರಂಡಿ ವ್ಯವಸ್ಥೆ ಅಗತ್ಯ. ಮೂರು ಪಾಯಿಂಟ್ ಎರಡು ಜಮೀನಿನ ತಯಾರಿ. ಮಣ್ಣನ್ನು ಎರಡರಿಂದ ಮೂರು ಬಾರಿ ಹತ್ತಿರ ಹನಿಯುವಂತೆ ಕಲೆಯಬೇಕು. ಗಿಡವಿರುವ ಜಾಗದಲ್ಲಿ ಅರವತ್ತು ಸೆಂಟಿಮೀಟರ್ ಬಾಯಿ ಅರವತ್ತು ಸೆಂಟಿಮೀಟರ್ ಬಾಯಿ ಅರವತ್ತು ಸೆಂಟಿಮೀಟರ್ ಗಾತ್ರದ ಗುಂಡಿಗಳನ್ನು ತಯಾರಿಸಬೇಕು. ನೆಡುವ ಮೊದಲು ಮೂಲಗೊಬ್ಬರ ಹಾಗೂ ಜೈವಿಕ ಗೊಬ್ಬರ ಹಾಕಬೇಕು. ನಾಲ್ಕು. ತಳಿಗಳ ಆಯ್ಕೆ. ಪ್ರಮುಖ ತಳಿಗಳು. ತಳಿಯ ಹೆಸರು, ಪ್ರದೇಶ, ವೈಶಿಷ್ಟ್ಯತೆ. ಲಂಬಗೆರೆ ಅಡ್ಡಗೆರೆ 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 ಲಂಬಗೆರೆ ಅಡ್ಡಗೆರೆ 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 ಲಂಬಗೆರೆ ಅಡ್ಡಗೆರೆ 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 ಲಂಬಗೆರೆ.
ಶ್ರೀರಾಮನಗರ, ಕರ್ನಾಟಕ, ಹೆಚ್ಚಿನ ಇಳುವರಿ, ಉತ್ತಮ ಗುಣಮಟ್ಟ. ಮೋಹಿತ್ನಗರ, ಅಸ್ಸಾಂ, ಶೇಖರಣೆಗೆ ತಕ್ಕಂತೆ. ಹಳದಿ ಅಡಿಕೆ, ಮಲೆನಾಡು, ರೋಗ ನಿರೋಧಕ. ಸೋಮನದೇವಿ, ತಮಿಳುನಾಡು, ಒಣಗಿದ ಅಡಿಕೆಗಾಗಿ. ಶ್ರೀ ವಿಲಾಸ್, ಕರ್ನಾಟಕ, ಶಾಖ ತಾಪಮಾನ ಸಹಿಸಿಕೊಳ್ಳುವ. ಐದು. ಬಿತ್ತನೆ ವಿಧಾನ. ಐದು ಪಾಯಿಂಟ್ ಒಂದು ಬಿತ್ತನೆ ಸಮಯ. ಜೂನ್, ಜುಲೈ, ಮಳೆಗಾಲ. ಅಕ್ಟೋಬರ್, ನವೆಂಬರ್, ಹಿಂಗಾರು. ಐದು ಪಾಯಿಂಟ್ ಎರಡು ಗಿಡಗಳ ಅಂತರ. ಆರು. ಗೊಬ್ಬರಗಳು ಮತ್ತು ಪೋಷಕಾಂಶ ನಿರ್ವಹಣೆ. ವರ್ಷವಾರು ಗೊಬ್ಬರ ವಿವರ. ವರ್ಷ, nitrogen N, phosphorus P, potassium K. ಲಂಬಗೆರೆ ಅಡ್ಡಗೆರೆ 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 ಲಂಬಗೆರೆ ಅಡ್ಡಗೆರೆ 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 ಲಂಬಗೆರೆ ಅಡ್ಡಗೆರೆ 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 ಲಂಬಗೆರೆ ಅಡ್ಡಗೆರೆ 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 ಲಂಬಗೆರೆ. ಮೊದಲನೇ ವರ್ಷ ನೂರು ಗ್ರಾಂ, ಐವತ್ತು ಗ್ರಾಂ, ನೂರು ಗ್ರಾಂ. ಎರಡನೇ ವರ್ಷ ಇನ್ನೂರು ಗ್ರಾಂ, ನೂರು ಗ್ರಾಂ, ಇನ್ನೂರು ಗ್ರಾಂ. ಮೂರನೇ ವರ್ಷ ಮುನ್ನೂರು ಗ್ರಾಂ, ನೂರ ಐವತ್ತು ಗ್ರಾಂ, ಮುನ್ನೂರು ಗ್ರಾಂ. ನಾಲ್ಕನೇ ವರ್ಷ ನಾನೂರು ಗ್ರಾಂ, ಇನ್ನೂರು ಗ್ರಾಂ, ನಾನೂರು ಗ್ರಾಂ. ಸಾವಯವ ಗೊಬ್ಬರ, ಹಸುಬಳಿ, ಕೋಳಿಬಳಿ, ಕಬ್ಬಿನ ಗಡ್ಡೆ, ಹಸಿರು ಗೊಬ್ಬರ. ಏಳು. ನೀರಾವರಿ ವ್ಯವಸ್ಥೆ. ಬೇಸಿಗೆ ಸಮಯದಲ್ಲಿ ಎಂಟರಿಂದ ಹತ್ತು ದಿನಕ್ಕೊಮ್ಮೆ ನೀರಾವರಿ ಮಾಡಬೇಕು. ಮಳೆಗಾಲದ ನಂತರ ಮೂರರಿಂದ ನಾಲ್ಕು ದಿನಕ್ಕೊಮ್ಮೆ ನೀರು ಹಾಕುವುದು ಉತ್ತಮ. ಟಿಪ್ಪು ಸಂಗ್ರಹಣೆ ಅಥವಾ ಬಿರುಕು ನೀರಾವರಿ ವ್ಯವಸ್ಥೆ ಉತ್ತಮ. ಎಂಟು. ಕೀಟ ಮತ್ತು ರೋಗ ನಿಯಂತ್ರಣ. ಪ್ರಮುಖ ಕೀಟಗಳು, ಪ್ರಮುಖ ರೋಗಗಳು. ಒಂಬತ್ತು. ಕೊಯ್ಲು ಮತ್ತು ಸಂಸ್ಕರಣೆ. ಗಿಡ ನೆಟ್ಟ ನಂತರ ಆರರಿಂದ ಏಳು ವರ್ಷಗಳ ನಂತರ ಫಲ ನೀಡಲು ಶುರುವಾಗುತ್ತದೆ. ಅಡಿಕೆ ಹಣ್ಣುಗಳು ಹಸಿರು ಸ್ಥಿತಿಯಲ್ಲಿ ಅಥವಾ ಹಳದಿ ಬಣ್ಣಕ್ಕೆ ಬದಲಾಗುವಾಗ ಕೊಯ್ಲು ಮಾಡಬಹುದು. ಸಂಸ್ಕರಣೆ ಕ್ರಮ. ಹಣ್ಣುಗಳನ್ನು ಚೆನ್ನಾಗಿ ಒಣಗಿಸಬೇಕು. ಚಿಪ್ಪೆ ತೆಗೆದು ಬೀಜಗಳನ್ನು ಒಣಗಿಸಬೇಕು. ನಲವತ್ತರಿಂದ ಐವತ್ತು ದಿನಗಳಲ್ಲಿ ಸಂಪೂರ್ಣ ಒಣಗಿಸಬೇಕು. ಹತ್ತು. ಇಳುವರಿ ಮತ್ತು ಆದಾಯ. ಮಾರುಕಟ್ಟೆ ದರ ಇನ್ನೂರ ಐವತ್ತು ರೂಪಾಯಿ ಮೈನಸ್ ಐನೂರು ಭಾರತೀಯ ರೂಪಾಯಿ ಪ್ರತಿ ಕೆಜಿ. ಒಟ್ಟು ಆದಾಯ ಎರಡು ಲಕ್ಷ ರೂಪಾಯಿ ಮೈನಸ್ ಐದು ಲಕ್ಷ ಭಾರತೀಯ ರೂಪಾಯಿ ಎಕರೆ. ಹನ್ನೊಂದು. ಸರಕಾರಿ ಸಬ್ಸಿಡಿಗಳು ಮತ್ತು ಯೋಜನೆಗಳು. P M K S Y micro ನೀರಾವರಿ ಯೋಜನೆ, ರೈತ ಸಂಪರ್ಕ ಕೇಂದ್ರದ ಸಬ್ಸಿಡಿ, ಕರ್ನಾಟಕ ತೋಟಗಾರಿಕೆ ಇಲಾಖೆ ಸಬ್ಸಿಡಿ. ಹನ್ನೆರಡು. ಸಾನ್ನಿಧ್ಯ ಕೃಷಿ ವಿಧಾನಗಳು. ಮಿಶ್ರ ಬೆಳೆ, ಕಾಫಿ, ಪಪ್ಪಾಯಿ, ಮೆಣಸು. ಸಾಂದ್ರ ಬೆಳೆ ವಿಧಾನ, ಸೋಲಾರ ನೀರಾವರಿ ಪಂಪ್ ಅನುಸ್ಥಾಪನೆ. ಹದಿಮೂರು. ಸಾಧ್ಯತೆಗಳು ಮತ್ತು ಲಾಭಗಳು. ಚೆಕ್ ಗುರುತು ಬಟನ್ ಕಡಿಮೆ ನಿರ್ವಹಣೆ. ಚೆಕ್ ಗುರುತು ಬಟನ್ ಹೆಚ್ಚು ಆದಾಯ. ಚೆಕ್ ಗುರುತು ಬಟನ್ ಅಲ್ಪ ಮೂಲಭೂತ ವೆಚ್ಚ. ಚೆಕ್ ಗುರುತು ಬಟನ್ ಇಳುವರಿ ದೀರ್ಘಕಾಲೀನ. ಸಾರಾಂಶ. ಅಡಿಕೆ ಬೆಳೆ ಇಪ್ಪತ್ತೈದರಿಂದ ಐವತ್ತು ವರ್ಷಗಳವರೆಗೆ ನಿರಂತರ ಆದಾಯ ನೀಡುವ ಅತ್ಯಂತ ಲಾಭದಾಯಕ ತೋಟಗಾರಿಕೆ ಬೆಳೆ. ಸರಿಯಾದ ನಿರ್ವಹಣೆ, ನೀರಾವರಿ ಹಾಗೂ ಸರಕಾರಿ ಯೋಜನೆಗಳ ಸದುಪಯೋಗದಿಂದ ರೈತರು ಹೆಚ್ಚಿನ ಲಾಭ ಪಡೆಯಬಹುದು.
ಸಲಹೆಗಳು: ಸರ್ಕಾರದ ಸಬ್ಸಿಡಿ ಯೋಜನೆಗಳನ್ನು ಬಳಸಿ. ಮಿಶ್ರ ಬೆಳೆ ಹೇರಳವಾಗಿ ಬೆಳೆಸಲು ಪ್ರಯತ್ನಿಸು. ಮಾರುಕಟ್ಟೆ ಮಾಹಿತಿ ನಿರಂತರವಾಗಿ ಪಡೆಯಿರಿ. ಅಡಿಕೆ ಬೆಳೆಸೋಣ, ಆತ್ಮನಿರ್ಭರವಾಗೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಕೃಷಿ ಇಲಾಖೆ ಹಾಟ್ಲೈನ್ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಒಂದು ಐದು ಐದು ಐದು. ಕರ್ನಾಟಕ ತೋಟಗಾರಿಕೆ ಇಲಾಖೆ website horticulture dot Karnataka dot gov dot I N. ಈ ಮಾಹಿತಿಯು ಆಧುನಿಕ ಕೃಷಿಕರಿಗೆ ಸಹಕಾರಿಯಾಗಲಿ.